ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಹರಳೂರು ಗ್ರಾಮದಲ್ಲಿ ನಾನು ಈ ಬೀನ್ಸ್ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ನಮ್ಮ ಬೈರೇಗೌಡರ ಜೊತೆ. ಸ್ನೇಹಿತರೆ, ಪ್ರತಿಯೊಂದು ಬೆಳೆಯಲ್ಲೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಅಂದರೆ ಸ್ಟಮ್ರಿಚ್ ಅನ್ನೋ ಪ್ರಾಡಕ್ಟು ರೆಗ್ಯುಲರ್ ಬಳಕೆ ಮಾಡ್ತಾರೆ. ಮತ್ತು ಅವ್ರ ಕಡೆಯಿಂದ ಅದರಿಂದ ಏನು ಯೂಸ್ ಅಂತ ಕೇಳೋಣ ಸ್ನೇಹಿತರೆ. ಸರ್ ನಮಸ್ಕಾರ, ಇದು ಬಿಡೋದ್ರಿಂದ ನಿಮಗೆ ಏನೆಲ್ಲ ಯೂಸ್ ಅಂತ ಹೇಳ್ತೀರಾ?
ಇಲ್ಲ, ಇದು ಹೇಳಿ. ನಮ್ಮ ಹೆಸರು ಬೈರೇಗೌಡ ಅಂತ, ಅರಳೂರು.
ಓಕೆ
ಗಿಡ ಇದು ಬಿಡೋದ್ರಿಂದ ಚೆನ್ನಾಗಿ ಇಳುವರಿ ಬರುತ್ತೆ, ಸುಳಿ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ,
ಗಿಡ ಸ್ವಲ್ಪ ಹೋಗ್ತಾ ಇದ್ರು ಕಂಟ್ರೋಲ್ ಬರುತ್ತೆ.
ಕಂಟ್ರೋಲ್ ಬರುತ್ತೆ, ಗಿಡ ಸಾಯಂಥದ್ದು ಕಂಟ್ರೋಲ್ ಬರುತ್ತೆ.
ನಾವು ಬೆಳೆಗೂ ಬಿಡ್ತೀರಿ ನಾವು. ಇದು ಸ್ಟಾರ್ಟಿಂಗ್ ಒಂದು 3 ಟ್ರಿಪ್ ಬಿಡ್ತೀರಿ ನಾವು.
ಬೆಳೆ ಬೆಳೆಗೂ ನೀವು ಸ್ಟಾರ್ಟಿಂಗಲ್ಲಿ ಎಷ್ಟು ಸರಿ ಬಿಡ್ತೀರಾ ಸರ್? ನೀವು 3 ಟ್ರಿಪ್ ಬಿಡ್ತೀರಾ?
ಅಂಬು ಬಟ್ ಒಂದು 3 ಟ್ರಿಪ್ ಬಿಡ್ತೀರಿ ನಾವು.
ಓಕೆ, ಚೆನ್ನಾಗಿ ಅನುಕೂಲ ಎಲ್ಲ ಚೆನ್ನಾಗಾಗುತ್ತಾ ನಿಮಗೆ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು?
ನಾವೊಂದು 4-5 ವರ್ಷದಿಂದ ಇದು ಮಾಡ್ತಾಯಿದ್ದೀವಿ.
4-5 ವರ್ಷದಿಂದ.
ಹ್ಞೂ
ಪ್ರತಿ ಬೀನ್ಸಲ್ಲೂ ಇದನ್ನು ರೆಗ್ಯುಲರ್ ಫಾಲೋ ಅಪ್ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಸ್ನೇಹಿತರೆ, ಇದು ಏನಕ್ಕೆ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಸ್ಟಮ್ರಿಚಲ್ಲಿ ಬೀನ್ಸ್ಗೆ ಒಂದು ಒಳ್ಳೆ ಉಪಯೋಗ ಆಗುತ್ತೆ. ಪ್ರತಿ ವರ್ಷವೂ ಪ್ರತಿ ಟೈಮಲ್ಲೂ ಕೂಡ ಇದನ್ನು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ನಮ್ಮ ಸ್ಟಮ್ರಿಚ್ ಅನ್ನೋದು ರೆಗ್ಯುಲರು ಸ್ಪ್ರೇನೂ ಮಾಡ್ತಾರೆ, ಅದೇ ರೀತಿ ಬುಡಕು ಕೊಡ್ತಾರೆ. ಸ್ನೇಹಿತರೆ, ಅಣ್ಣ ನೀವು ಕೆಲಸ ಮಾಡ್ಬೋದು. 2 ನಿಮಿಷ ಮಾತಾಡಿದರೆ ತುಂಬ ಖುಷಿ ಆಯಿತು.
ಸರಿ.
ಮತ್ತು ಅಂಬು ಕಟ್ತಾ ಇದ್ದಾರೆ, ಮಾಡ್ರಣ. ಸ್ನೇಹಿತರೆ, ಅದೇ ರೀತಿ ಅಂಬು ಕೂಡ ಕಟ್ತಾ ಇದ್ದಾರೆ. ಒಂದು ರಿಕ್ವೆಸ್ಟ್ ಮಾಡ್ತಾ ನಾನು ಒಂದು ವಿಡಿಯೋ ಮಾಡಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಈ ಸ್ಟೇಜಲ್ಲಿ ಕೂಡ ಅವರು ನಾವು ಇದು ಬುಡಕ್ ಕೊಡ್ತಾರೆ ನಮ್ಮ ಸ್ಟಮ್ರಿಚ್ ಅನ್ನೋ ಪ್ರಾಡಕ್ಟು. ಆ್ಯಕ್ಚುಲಿ ನಮ್ಮ ರೈತರನ್ನ ಡಿಸ್ಟರ್ಬ್ ಮಾಡೋ ಥರ ಇಲ್ಲ, ಯಾಕೆ ಅಂದರೆ ಮಳೆ ಬರ್ತಾ ಇದೆ, ಹನಿ ಈಗ ಸ್ಟಾರ್ಟ್ ಆಗಿದೆ. ಸೊ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಬುಡಭಾಗದಲ್ಲಿ ನೀವು ಲಾಕ್ಸ್ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಯಾವ ಥರ ಲಾಕ್ಸ್ ಹೊಡೆದಿದೆ ಅಂತ ಹೇಳ್ಬಿಟ್ಟು. ಬೇಸಿಕಲಿ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ಯೂಸ್ ಮಾಡ್ತಾ ಬರ್ತಾ ಇದ್ದಾರೆ. ಗಮನಿಸ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಆಮೇಲೆ ಎಲೆ ಭಾಗ ಕೂಡ ನೀವು ಗಮನಿಸ್ಬೋದು ಯಾವ ಥರ ಇದೆ ಅಂತ. ಒಂದು ರೀತಿ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಗಮನಿಸ್ಬೋದು. ಮತ್ತು ಪ್ರತಿಯೊಂದು ಇದರಲ್ಲೂ ಕೂಡ ನೀವು ಲಾಕ್ಸ್ ಗಮನಿಸ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಬುಡದಲ್ಲೇ ತುಂಬ ಚೆನ್ನಾಗಿ ಲಾಕ್ಸ್ ಕೂಡ ಹೊಡೆದಿದೆ ಸ್ನೇಹಿತರೆ, ಗಮನಿಸ್ಬೋದು. ಯಾವುದೇ ರೀತಿ ರೋಗ ಅನ್ನೋದು ಯಾವುದೂ ಇಲ್ಲ ಸ್ನೇಹಿತರೆ. ಈ ತೋಟ ಬಂದು ಹರಳೂರು ಗ್ರಾಮದಲ್ಲಿ ನಮ್ಮ ಬೈರೇಗೌಡರ ತೋಟ ಇದು. ಸ್ನೇಹಿತರೆ, ನಿಮ್ಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಏನಾದರೂ ಬೇಕಾದರೆ ಖಂಡಿತ ನೀವು ನಮಗೆ ಕಾಲ್ ಮಾಡ್ಬೋದು ಸ್ನೇಹಿತರೆ. ನನ್ನ ನಂಬರ್ ಬಂದು 9902168161 ಅಂತ. ಅದೇ ರೀತಿ ನಿಮ್ಗೇನಾದರೂ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಅದೇ ರೀತಿ ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಮತ್ತು ಆಮೇಲೆ ಸದಾ ನಿಮ್ಮ ಒಂದು ನಮಗೆ ಪ್ರೋತ್ಸಾಹ ಯಾವತ್ತೂ ಇರಲಿ, ಮತ್ತು ಇನ್ನೂ ಒಂದು ವಿಡಿಯೋ ನಮಗೆ ಹಾಕೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.